ಗಂಡ್ಮಕ್ಳು ಹೊರಗಿಂದ ಒಳಗೆ ಬಂದ್ರು ಅಂತಂದ್ರೆ ಏನಾರ ಇದ್ದಿದ್ದ ವಿಷಯ ಹೇಳ್ಬೇಕಂತಂದ್ರೆ ಹೆದರಿಕೆ ಬರ್ತೈತೆ ನೋಡು. ಹೊರಗೆ ಯಾವ ಸಮಸ್ಯೆ ಬಗೆಹರಿಸಿ ಬಂದಾರ, ಯಾವ ಸಮಸ್ಯೆ ತಗೊಂಡ್ಬಂದಾರ, ಏನು ತಲ್ಯಾಗ ಯಾವ ಟೆನ್ಷನ್ ಇರ್ತೈತಿ ಅಂತ ಹೇಳಿ ಗೊತ್ತಾಗಂಗಿಲ್ಲ. ಅಂಥ ಹೊತ್ನ್ಯಾಗ ನಾವೇನಾರ ಮನ್ಯಾಗಿಂದ ಹೇಳ್ಬೇಕು ಅಂತಂದ್ರೆ ಇಷ್ಟೆಲ್ಲ ಯೋಚನೆ ಮಾಡ್ಬೇಕು. ಹೇಳಲೇ ಬೇಡ ಅಂತ ಹೇಳಿ 100 ಸಾರಿ ವಿಚಾರ ಮಾಡ್ಬೇಕು.
ಪಾರು, ಏ ಪಾರು.
ಅಯ್ಯೋ, ಮರೆತ್ಬಿಟ್ಟೆ. ಕಾಲು ತೊಳ್ಕೊಂಡ್ರ ರೀ? ಟಾವಲ್ ತೊಗೊಂಬರ್ತೇನೆ ತಡ್ರಿ.
ಏ ಪಾರು, ನಿಂತ್ಕೋ ಇಲ್ಲಿನ. ಯಾಕ ಏನ ಯೋಚನೆ ಮಾಡಕತ್ತಿದಿ? ಯಾಕ, ಏನಾಗೈತಿ ಮನ್ಯಾಗ?
ಅಯ್ಯ, ಅದೇನಿಲ್ಲ ಬಿಡ್ರಿ. ನಡ್ರಿ ನಡ್ರಿ, ಊಟಕ್ಕೆ ಹಚ್ಚನಂತ, ಊಟ ಮಾಡುವಂತ್ರಂತ.
ಅಲ್ಲ, ಊಟಕ್ಕೆ ಹಚ್ಚೋದು ಊಟ ಮಾಡೋದು ಇದ್ದಿದ್ದದು. ನಿನ್ನ ಮಕ ನೋಡಿದ್ರ ಏನ ಸಮಸ್ಯೆ ಆಗೈತಿ ಅನ್ಸಾಕತ್ತೈತಿ. ಏನಾಗೈತಿ ಹೇಳು.
ಅಲ್ಲ, ಮೊನ್ನೆ ಹೋಗಿ ನಾವು ಪ್ರವೀಣಗ ಕನ್ಯೆ ನೋಡಿ ಬಂದ್ವಿ. ಹುಡುಗಿ ಹೆಂಗದಾಳ, ಏನಾತ ಅಂತ ಹೇಳಿ ಇದುವರೆಗೂ ಒಂದು ಮಾತು ಕೇಳಿಲ್ಲ ನೀವು.
ನೋಡಿಲೆ ನೋಡಿಲೆ ಪಾರು, ಆ ಮಗನ ಹೆಸರು ಮಾತ್ರ ಈ ಮನ್ಯಾಗ ಒಟ್ಟ ಎತ್ತಾಕ ಹೋಗ್ಬೇಡ. ಅವ ನನ್ನ ಪಾಲಿಗೆ ಯಾವಾಗ ಸತ್ ಹೋದ ಅವ. ಅಲ್ಲ, ಅವಾಗ ಕುಂದರ್ಸ್ಕೊಂಡು ಹೇಳಿದೆ ಅವಂಗ, ಆಕಿ ಹಿಂದೆ ಅಡ್ಡಾಡಬ್ಯಾಡ್ಲಿ, ಬಿಟ್ಟು ಬಿಡು, ಚಂದಾಗ ದುಡ್ಮಿ ನೋಡ್ಕೊಂಡು ಹೋಗು, ಮದ್ವಿ ಮಾಡ್ತಾನೆ ಅಂತ ಹೇಳಿ. ಅವ ಎಲ್ಲ ನನ್ನ ಮಾತು ಕೇಳಿದ? ನನ್ನ ಮಾತಂತೂ ಕೇಳಿಲ್ಲ. ನೀನು ಅವಾಗ ಅಡ್ಡ ಬಂದೆಲ್ಲ, ನಾ ಹೇಳ್ತೇನೆ ತಡ್ರಿ ಅಂತ ಹೇಳಿ ಕುಂದರ್ಸ್ಕೊಂಡು 3 ದಿನ ಬುದ್ಧಿ ಹೇಳಿದಿ. ಏನ್ ಹೇಳಿದಿ ಅವಂಗ? ಅದಾಗಿಂದ ಏನ ಎಲ್ಲ ಬಿಟ್ಟು ಬೆಂಗಳೂರ ದುಡ್ಯಾಕ ಹೋಕಾನ ಅಂತ ಹೇಳಂದೆ. ಆತ ಕಳಿಸ್ಕೊಡು ಅಂತಂದೆ, ಹೋಗಿ ಬಿಟ್ಟು ಬಂದೆ ಅವನ್ನ. ಏನಾತ ಅಂತ ಹೇಳಿ ನನಗೇನಾರ ಹೇಳಿದ್ರಿ ನೀವು ತಾಯಿ ಮಗ? ಏನು ಹೇಳಿಲ್ಲ. ನಿಮಗೆ ಹೆಂಗ್ ತಿಳಿತೈತಿ ಹಂಗ ಮಾಡ್ರಿ. ನೋಡಿಲೆ, ನನ್ನ ಮಗ ಆಗಿ ಈ ಮನ್ಯಾಗ ಇರ್ಬೇಕಂತಂದ್ರ ನಾ ಹೇಳ್ದಂಗ ನಾ ತೋರ್ಸಿದ ಹುಡುಗಿಗೆ ತಾಳಿ ಕಟ್ಬೇಕಮ್ಮ. ಇಲ್ಲ ಮತ್ತ ಅಕ್ಕಿ ಹಿಂದನ ಹೊಕ್ಕನಿ ಅಂತಂದ್ರ ಹೋಗನ. ನಾನಂತ ಒತ್ತವಂಗ ಎಳ್ಳು ನೀರು ಬಿಟ್ಟು ನನ್ನ ಮಗ ಸತ್ತ ಅಂತ ಹೇಳಿ ಆರಾಮಿರ್ತಾನೆ.
ಅಯ್ಯಯ್ಯ, ಹಂಗ್ಯಾಕಂತೀರಿ? ಅವನು ನಮ್ಮ ಹೊಟ್ಟೆ ಹುಟ್ಟಿದ ಮಗನ. ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಮಾಡಕ್ಕಾಕತ್ತೇನ? ಏನೋ ದಾರಿ ತಪ್ಪುವಾಗ ನಾವು ಬುದ್ಧಿ ಹೇಳ್ದನ ಇನ್ಯಾರು ಹೇಳ್ಬೇಕು? ನಾನು ಮಾತಾಡಿಂದನ ಹೆಣ್ಣು ನೋಡಕ್ ಹೋಗಿದ್ದು. ಹ್ಞೂ ಅಂತಂದಾನ. ಯವ್ವ ನೋಡ್ಬಾರ್ಬೇ, ನೀ ನೋಡಿದ್ಕ ತಾಳಿ ಕಟ್ತಾನೇನೋ ಅಂತ ಹೇಳ್ಯಾನ. ಅದಕ್ಕೆ ನಾನು ಮುಂದುವರೆದು ಕನ್ಯೆ ನೋಡಕ್ ಹೋಗಿದ್ದು.
ಇಂಥ ಮಾತೆಲ್ಲ ಮಾತಾಡಕ್ ಹೋಗ್ಬೇಡ. ಮೊದಲ ನಿನ್ನ ಮಗಗ ಫೋನ್ ಹಚ್ಚ. ಬೆಂಗಳೂರಾಗ ಮತ್ತೆ ಯಾ ಕೃಷ್ಣಲೀಲೆ ಶುರು ಮಾಡ್ಯಾನ ನೋಡು, ಕೇಳು. ಅದು ಗೊತ್ತಾದ ಮೇಲೆ ಮುಂದ ಏನ್ ಮಾಡ್ಬೇಕನ್ನೋದನ್ನ ನಾ ಹೇಳ್ತೇನೆ ಅಂತ. ಮೊದಲ ನಿನ್ ಮಗನ್ ಜೊತೆಗೆ ಮಾತಾಡಿ ಆತ, ನಾವು ತೋರ್ಸಿದ ಹುಡುಗಿನ ಅವ ಮದ್ವೆ ಆಕನ ಅನ್ನೋದಾತ ಅಂತಂದ್ರ ಬಾ ಅನ್ನ. ನಾನು ನಿಂತು ಮದ್ವಿನ ಮಾಡ್ತಾನೆ. ಒಂದ್ ಕಣ್ಣಿ ಬೆಣ್ಣೆ ಸುಣ್ಣ ಅಂತ ಹೇಳಿ ಕತಿ ಹೇಳಕ್ ಬಂದಾಳಿಕಿ.
ಅಲ್ಲ, ಮನಿ ಒಳಗ ಏನಾಗಕತ್ತೈತಿ? ನನಗರ ಏನು ತಿಳಿಯಾಕವಲ್ದು. ಅತ್ತಿಯರ್ ನೋಡಿದ್ರೆ ಬಹಳ ಬೇಜಾರೊಳಗದಾರ. ಮಾವಾರ್ ನೋಡಿದ್ರ ಸಿಟ್ ಸಿಟ್ಟಲ್ಲಿ ಬೈಯಾಕತ್ಯಾರ. ಯಾರಿಗಿಷ್ಟು ಬೈಯಾಕತ್ಯಾರ? ಯಾರೇನ್ ತಪ್ಪು ಮಾಡ್ಯಾರ? ಕೇಳಿ ನೋಡೋಣ ತಡಿ ಅತ್ತಿಯರಿಗೆ ಆಮೇಲೆ. ಅತ್ತಿಯರ, ಮಾವರ, ಊಟಕ್ಕೆ ರೆಡಿ ಮಾಡೀನಿ ಬರ್ರಿ. ಮಾವರ, ಇವ್ರಿನ್ನೂ ಯಾಕ ಬಂದಿಲ್ಲ ನೋಡ್ರಿ. ಫೋನ್ ಹಚ್ಚಿ ಕೇಳ್ರಿ ಎಲ್ಲದಾರನ. ಹ್ಞೂ ಹ್ಞೂನ್ವಾ, ನಡಿ ನೀನ, ನಾವು ಬಂದ್ವಿ. ಅಯ್ಯ ನೋಡ್ರಿ ಇಲ್ಲೇ, ಚಂದ್ರಾಗ ಪ್ರವೀಣಿನ ವಿಷಯ ಏನೂ ಗೊತ್ತಿಲ್ಲ. ನೀವು ಆಕಿ ಮುಂದೆ ಹಿಂಗ ಬೈಯೋದು ಅದು ಮಾಡಿದ್ರಿ ಅಂತಂದ್ರ ಸರಿ ಕಾಣಂಗಿಲ್ಲ. ಇದು ನನ್ನ ಮಗಂದು ಮರ್ಯಾದೆ ಪ್ರಶ್ನೆ. ಆಕಿಗೇನಾರ ಈ ಮೊದ್ಲಿನ ವಿಷಯ ಗೊತ್ತಾತು ಅಂತಂದ್ರ ಮೈದ್ನಾಗ ಏನ್ ಮರ್ಯಾದೆ ಕೊಡ್ಬೇಕಲ್ಲ, ಅದನ್ನ ಕೊಡಂಗಿಲ್ಲ ಆಕಿ.
ನೋಡಿಲ್ಲಿ, ಗೊತ್ತಿಲ್ಲ ಅನ್ನಕರ ಏನೈತಿ? ಆಕಿನೂ ನಮ್ಮ ಮನ್ಯಾನಕ್ಕೆ. ಇನ್ನ ಕುಂತು ಒಂದಿನ ನೀನ ಹೇಳ್ಬಿಡು. ಮಂದ್ ಹೇಳಕ್ಕಿಂತ ಮುಂಚೆ ನೀನ್ ಹೇಳೋದು ಬಾಳ ಚಲೋ.
ಬ್ಯಾಡ ಬ್ಯಾಡ್ರಿ, ಆಕಿಗೇನು ಈಗೆಲ್ಲ ಹೇಳಿ ಗೊತ್ತು ಮಾಡ್ಸೋದೇನ್ ಬೇಡ. ಗೊತ್ತಾಗ ಟೈಮ್ನಾಗ ಗೊತ್ತಾಗ್ಲಿ ಬಿಡ್ಲಿ. ಆಕಿ ಈಗ ಬೇರೆ ಮನೆಯಿಂದ ಬಂದಾಕಿ, ನಮ್ಮನೆ ವಿಚಾರ ಆಕಿಗಿನ್ನೂ ಎಲ್ಲಾನು ಕಿವಿಗೆ ಹಾಕೋದ್ ಬೇಡ.
ಏನ್ ಮಾಡ್ತಿ ನೋಡು, ನನಗಂತೂ ಹೊಟ್ಟೆ ಸತಿ. ಮೊದಲ ಊಟಕ್ಕೆ ಹಚ್ಚ ನಡಿ, ಆಮೇಲೆ ಈ ಹಾಳ್ ಪುರಾಣ ತಕೊಂಡ್ ಕುಂದ್ರುವಂತೆ ಅಂತ.
ಅತ್ತಿಲ್ಲ ಅತ್ತಿಲ್ಲ, ಅಲ್ಲೈತೆ ನಿಂದ ಚೀಲ ತಂದಿದ್ದೆ ಅಕ್ಕಿದ, ಎಲ್ಲಿ ಇದನ್ನ? ಅಯ್ಯಯ್ಯ, ಎಲ್ಲಿ ಇಡ್ಲಿ ಅಂತ ಕೇಳ್ತಿಯಲ್ಲ ಇವ, ಅದು ಜಾಗನ ಎಲ್ಲೈತಿ ಚೀಲ ಇಡಾಕ? ತಂಬ ಇಲ್ಲಿ, ನನ್ನ ತಲೆ ಮೇಲೆ ಇಡು. ಅಷ್ಟು ಗೊತ್ತಾಗಂಗಿಲ್ಲ ನೀವ ಇದಕ್ಕೆ. ಅಯ್ಯಯ್ಯ, ಇದ್ರ ಹೆಣ ಐತ್ರಿ. ವಜ್ಜಿ ಚೀಲ ತಗೊಂಡ್ಬಂದು ನನ್ನ ತಲೆ ಮೇಲೆ ಇಡಾಕತ್ತಿತ್ತಲ್ಲ ಇವ, ಇದಕ್ಕೇನು ಬಂದತಿ? ಅಲ್ಲಲ್ಲಿ ವಜ್ಜಿ ಚೀಲ ತೆಗಿಯ ತೆಗಿಯ, ನನ್ನ ಗೋಣ ಲಟಕಂತ ಮುರಿದು ಹೋಗಿತ್ತ ಇವ. ತೆಗಿಯಲೇ ಚೀಲ ತೆಗಿಯಲೇ. ಅಯ್ಯಯ್ಯವ, ನನ್ನ ಗೋಣ ಮುರಿದು ಹೋಗಿತ್ತ ಲಟಕಂತ ಹೇಳಿ ತಕ್ಕೊಳ್ಳಲಿ ಚೀಲ, ತಕ್ಕೊಳ್ಳಲಿ ಇದನ್ನ. ಅಯ್ಯೋ ಅತ್ತಿರ, ಏನ್ ದೀಪ ನಿಮ್ಮ ಚೀಲನ ತಲೆ ಮೇಲೆ ಇದೆ ಅಂತ ಇಟ್ಟೆ ನಾನು. ಅಯ್ಯ ನಿನ್ನ ದುರ್ಗವನುಗ್ಲಿ, ನಾ ಹೇಳಿದ್ನಂತ ಈ ಕಿಟ್ಲಂತ. ಅಲ್ಲ, ಚೀಲ ಎಲ್ಲಿಡ್ಬೇಕು ಬೇಡ ಅಂತ ಹೇಳಿ ನಿನಗೆ ತಿಳಿತೈತೇನಿಲ್ಲ? ಅಂತ ವಜ್ಜಿ ಚೀಲ ತಂದು ನನ್ನ ಗೋಣ ಮೇಲೆ ಇಟ್ಟು ಗೋಣು ಲಟಕ್ಕಂತ ಮುರಿದು ಜೀವ ಪಟಕ್ಕಂತ ಹೋಗಿ ಒಟ್ಟ ನನ್ನ ಹೊಂತ ಊಟ್ಲೆ ಕಳಿಸಿ ನೀನು ಆರಾಮಿರ್ಬೇಕಂತ ಮಾಡಿಯೇ. ಅಯ್ಯ ಅತ್ತಿಯರ, ನನ್ನ ಪಾಲಿನ ದೇವ್ರಿಪ್ಪ, ನಿಮ್ಮ ತಲೆ ಮೇಲೆ ಚೀಲ ಇತ್ತು, ನಿಮ್ಮ ಜೀವನ ಯಾಕೆ ಕೊಲಿ? ನೀವು ಚೀಲ ಇದೆ ಅಂದಿದ್ದಕ್ಕೆ ನಿಮ್ಮ ತಲೆ ಮೇಲೆ ಚೀಲ ಇಟ್ಟೆ ನಾನು. ಅಲ್ರಿ, ಆಮೇಲೆ ನೋಡ್ರಿ, ನಿಮ್ಮ ಮಾತು ಕೇಳ್ದ ಇದ್ರ ಒಂದೊಂದರ ಮಂದಿ ಅತ್ತಿ ಮಾತು ಕೇಳಿದ್ದು ಸಸಿ ಅಂತ ಹೇಳಿ ನನಗೆ ಕೆಟ್ಟ ಹೆಸರು ಬರಂಗಿಲ್ಲ ಅನ್ರಿ. ಅದೇ ಸಂಬಂಧರಿಪ್ಪ, ನೀವು ಚೀಲನ ತಲೆ ಮೇಲೆ ಇಡು ಅಂದ್ರೆ ನಾನು ಇಟ್ಟು ಬಿಟ್ಟೆ ರೀ. ನೋಡಿ ಎತ್ತಿದೆ, ನಾನು ನಿಮ್ಮ ಮಾತು ಕೇಳಿಲ್ಲ ಅಂತಂದ್ರೆ ನಂಗೆ ಒಂದೊಂದದೆ ಅತ್ತೆ ಮಾತು ಕೇಳದತ್ತತಿ ಅಂತೇಳಿ ಬಿಳೆ ಬಿಳು ಕೂತ್ಬಿಡ್ತಾರೆ. ಆ ಬಿಳುದು ನಂಗೆ ಬ್ಯಾರಿಪ್ಪ. ಮತ್ತ ಒತ್ತ ಪುಕ್ಕೆತತ್ತು, ಆಮೇಲೆ ಇಂಥ ಮಲ್ಗ ಬೀಳ್ದ ಮಂದಿ ಹಾಕಿಬಿಡ್ತಾರಿಪ್ಪ, ಅತ್ತೆ ಮಾತು ಕೇಳದತ್ತತಿ ಅಂತ ಹೇಳಿ. ಅದಕ್ಕೆ ನಾನು ನೀವು ಹೇಳ್ದಂಗ ತಲೆ ಮೇಲೆ ತಂದು ಚೀಲ ಇಟ್ಬಿಟ್ಟಾರಿ. ಏನೇನು ಬಾಯ ಕಟ್ಟ ರೊಟ್ಟಿ ತುರುಕ್ಲಿ, ನಾನೇನೋ ಒಂದು ಸಿಟ್ನ್ಯಾಗ ತಂದು ನನ್ನ ತಲೆ ಮೇಲೆ ಇಡು ಅಂತಂದ್ರೆ ತಲೆ ಮೇಲೆ ಇಟ್ಟು ಬಿಡದನ. ಹೋಗು ಹೋಗು, ನಿನ್ನ ಕೆಲಸ ಎಷ್ಟೈತಿ ಅಷ್ಟು ಮಾಡ್ಕೊ ಹೋಗು. ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ ಇದು ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ನಮ್ಮ ಚಾನಲ್ಗೆ ಹೊಸದಾಗಿ ವಿಡಿಯೋ ನೋಡಕ್ಕೆ ಬಂದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳೊಂದಿಗೆ ನಿಮ್ಮ KJ cartoon comedy YouTube channel. ಅಯ್ಯ ತದಲಿ, ಅದನ್ನ ಚಂದಾಗ ಹೇಳ. ನಮ್ಮ ಚಾನಲ್ ಹೆಸರು crazy cartoon comedy YouTube channel.